ಸಾಮಾನ್ಯವಾಗಿ ಯಾವುದೇ ದೇಶದಲ್ಲಿಯೂ ಹಲವಾರು ಕಾರಣಗಳಿಗೆ ನಿರಾಶ್ರಿತರು ಹುಟ್ಟಿಕೊಳ್ಳುತ್ತಾರೆ. ಕೆಲವು ಸಂದರ್ಭದಲ್ಲಿ ಆಂತರಿಕ ನಿರಾಶ್ರಿತರು ಕಂಡುಬರಬಹುದು. ಇಲ್ಲಿ ಒಂದೇ ದೇಶಕ್ಕೆ ಸೇರಿದ ಆದರೆ ಬೇರೆ ಬೇರೆ ಪ್ರಾಂತ್ಯಗಳಿಗೆ ಸೇರಿದ ಜನ ದುಡಿಮೆಯ ಕಾರಣಕ್ಕೆ ಇಲ್ಲವೇ ಸಾಮಾಜಿಕ ಕಾರಣಕ್ಕೆ, ನೈಸರ್ಗಿಕ ಹೊಂದಾಣಿಕೆಯ ಕಾರಣಕ್ಕೆ ಜನ ಗುಳೆ ಹೋಗುವುದು ಸರ್ವೇ ಸಾಮಾನ್ಯ ಪ್ರಕ್ರಿಯೆ. ಇದು ಆಂತರಿಕವಾಗಿದ್ದರೆ ಅದು ಅಂತಹ ದೊಡ್ಡ ಪರಿಣಾಮ ಬೀರುವುದಿಲ್ಲ. ಆದರೂ ಉದಾಹರಣೆಗೆ ಕಾಶ್ಮೀರದಿಂದ ಅಲ್ಲಿನ ಮೂಲ ನಿವಾಸಿಗಳನ್ನು ಮತಾಂಧತೆಯ ಕಾರಣದಿಂದ ಹಿಂಸೆ, ದೌರ್ಜನ್ಯ, ಹತ್ಯೆ, ಅತ್ಯಾಚಾರ ಇವುಗಳ ಮೂಲಕ ಕಾಶ್ಮೀರದ ಪಂಡಿತರು ನೊಂದು ದೌರ್ಜನ್ಯಕ್ಕೆ ಒಳಗಾಗಿ ಬದುಕು ಕಷ್ಟವಾದ ಕಾರಣಕ್ಕೆ ನಮ್ಮ ಆಸ್ತಿಯನ್ನೆಲ್ಲ ಬಿಟ್ಟು ಭಾರತದ ವಿವಿಧ ಭಾಗಗಳಿಗೆ ನಿರಾಶ್ರಿತರಾಗಿ ವಲಸೆ ಹೋದ ಜನರು ಆಂತರಿಕ ನಿರಾಶ್ರಿತರಾಗಿ ನೆಲೆ ಕಂಡುಕೊಳ್ಳುವ ಪ್ರಯತ್ನ ಒಂದು ಕಡೆಯಾಗಿದೆ. ಇಂತಹ ಕಾರಣಕ್ಕೆ ವಿಶ್ವದ ಹಲವು ಭಾಗಗಳಲ್ಲಿ ಜನ ನಿರಾಶ್ರಿತರಾಗಿದ್ದಾರೆ. ಎರಡನೆಯದಾಗಿ, ದೇಶದಿಂದ ದೇಶಕ್ಕೆ ಯಾವುದೇ ಅಧಿಕೃತ ಪರವಾನಗಿ ಇಲ್ಲದೆ ನೆರೆ ದೇಶಗಳ ಆಶ್ರಯ ಕೋರಿ ಬಂದವರನ್ನು ಅಧಿಕೃತವಾಗಿ ಆಶ್ರಯ ನೀಡುವುದು, ಅದರ ಮೂಲಕ ಅವರನ್ನು ನಿರಾಶ್ರಿತರೆಂದು ಪರಿಗಣಿಸಲಾಗುತ್ತದೆ. ಅವರಿಗೆ ಬದುಕು ಕಟ್ಟಿಕೊಳ್ಳಲು ನಿರಾಶ್ರಿತ ತಾಣಗಳನ್ನು ಒದಗಿಸಿಕೊಟ್ಟರು ಆ ಜನರನ್ನು ನಿರಾಶ್ರಿತರು ಎಂದು ಗುರುತಿಸಲಾಗುತ್ತದೆ. ಉದಾಹರಣೆಗೆ ನಮ್ಮ ಭಾರತದಲ್ಲಿ ಹಾಗೆ ಆಶ್ರಯ ಕೋರಿ ಬಂದ ಟಿಬೆಟ್ ಜನ ಭಾರತದಲ್ಲಿ ನಿರಾಶ್ರಿತರಾಗಿ ಇಂದಿಗೂ ಇದ್ದಾರೆ. ಕರ್ನಾಟಕದ ಕೊಡಗು ಜಿಲ್ಲೆಯ ಬೈಲುಕುಪ್ಪೆ ಎಂಬ ಸ್ಥಳದಲ್ಲಿ ಆಶ್ರಯ ಪಡೆದಿದ್ದಾರೆ. ಇವರಿಗೆ ಭಾರತ ಆಶ್ರಯವನ್ನು ನೀಡಿ ಗೌರವದಿಂದ ನಡೆಸಿಕೊಂಡಿದೆ. ಇಂತಹ ಜನರನ್ನು ನಿರಾಶ್ರಿತರು ಎಂದು ಕರೆಯಲಾಗಿದೆ. ಈ ವರ್ಗದ ಜನರ ಕುರಿತು ಜಾಗತಿಕವಾಗಿ ಜಾಗೃತಿ ಮೂಡಿಸಲು 20ನೇ ಜೂನನ್ನು ವಿಶ್ವ ನಿರಾಶ್ರಿತರ ದಿನ ಎಂದು ಆಚರಿಸಲಾಗುತ್ತದೆ. ನಿರಾಶ್ರಿತರು ಬಹಳ ದುರ್ಬಲ ವರ್ಗಕ್ಕೆ ಸೇರಿದವರು. ಆ ಕಾರಣದಿಂದಾಗಿ ಅವರ ರಕ್ಷಣೆ ಮಾನವ ಹಕ್ಕಿನ ಭಾಗ. ಇದನ್ನು ಮನಗಂಡ ವಿಶ್ವಸಂಸ್ಥೆ 1951ರಲ್ಲಿ ವಿಶ್ವ ನಿರಾಶ್ರಿತರ ಒಡಂಬಡಿಕೆ ಜಾರಿಗೆ ತಂದಿತು. 20ನೇ ಮೇ 2001ರಂದು ಮೊದಲ ವಿಶ್ವ ನಿರಾಶ್ರಿತರ ದಿನವನ್ನು ಆಚರಿಸಲಾಯಿತು. ನಂತರದಲ್ಲಿ ಇದನ್ನು 20ನೇ ಜೂನನ್ನು ವಿಶ್ವಾದ್ಯಂತ ಇರುವ ನಿರಾಶ್ರಿತರ ಹಕ್ಕುಗಳನ್ನು ಕುರಿತು ಅರಿವು ಜಾಗೃತಿ ಮೂಡಿಸುವ ಸಲುವಾಗಿ ವಿಶ್ವ ನಿರಾಶ್ರಿತರ ದಿನವನ್ನಾಗಿ ಆಚರಿಸುವುದನ್ನು ಪ್ರಾರಂಭಿಸಲಾಯಿತು. ಹಾಗಾಗಿ ಇಂದು ನಿರಾಶ್ರಿತರು ಸಮೂಹಕ್ಕೆ ಶುಭಾಶಯಗಳು.